ಇಂದಿನ ದಿನಗಳಲ್ಲಿ ಸಮಾರಂಭಗಳಲ್ಲಿ ಫೋಟೋಗ್ರಾಫರ್ ಹಾಗೂ ವಿಡಿಯೋಗ್ರಾಫರ್ ಕರೆಯುವುದು ಸಾಮಾನ್ಯ. ಆದರೆ ಸಮಾರಂಭದಲ್ಲಿ ಚಿತ್ರೀಕರಣದ ಜೊತೆ ಸಮಾರಂಭದ ಬಗ್ಗೆ ಹದ್ದಿನ ಕಣ್ಣು ಇಟ್ಟಿರುತ್ತಾರೆ ಸಾಕ್ಷಿ ಎಂಬಂತೆ. ಇಂದು ಹುಬ್ಬಳ್ಳಿಯ ಪ್ರೆಸಿಡೆಂಟ್ ಹೋಟೆಲ್ನಲ್ಲಿ ಮದುವೆ ಸಮಾರಂಭದಲ್ಲಿ ವಿಡಿಯೋ ಮತ್ತು ಫೋಟೋ ಚಿತ್ರೀಕರಣ ಸಮಯದಲ್ಲಿ ಒಂದು ಬಂಗಾರದ ಬ್ರಾಸೈಟ್ ವಿಡಿಯೋಗ್ರಾಫರ್ಗೆ ಸಿಕ್ಕಿತ್ತು. ವಿಜಯ್ ಕಾಟವೆ ಎಂಬ ವಿಡಿಯೋಗ್ರಾಫರ್ ಮಾಧ್ಯಮದಲ್ಲಿ ವರದಿಗಾರರಾಗಿಯೂ ಸೇವೆ ಸಲ್ಲಿಸುತ್ತಾರೆ. ಸಿಕ್ಕಿದ ಬಂಗಾರದ ಸರಕಾಗಿ ಎಲ್ಲರಿಗೂ ವಿಚಾರಿಸಿದಾಗ ಮದುಮಗಳ ತಮ್ಮನ ವಸ್ತು ಆಗಿತ್ತು ಎಂದು ತಿಳಿದುಬಂದಿತ್ತು. ಮರಳಿ ಅವರಿಗೆ ಹಸ್ತಾಂತರಿಸಿದಾಗ ಬಹಳಷ್ಟು ಸಂತೋಷಪಟ್ಟು ವಿಡಿಯೋಗ್ರಾಫರ್ಗೆ ಅಭಿನಂದಿಸಿದರು. ಸನಾ ಸುದ್ದಿ ವಾಹಿನಿ, ಹುಬ್ಬಳ್ಳಿ.
दे दे दे, तू तू दे रे.
ಎಲ್ಲರಿಗೂ ನಮಸ್ಕಾರ. ಇದು ಗೋಲ್ಡ್ ಚೈನು ಮದ್ವೆ ಫಂಕ್ಷನ್ ಒಳಗೆ ನಮ್ಮ ಸಿಸ್ಟರ್ ಮಗಂದು ಕಳ್ಕೊಂಡಿದ್ರು. ಅದು ಫೋಟೋಗ್ರಾಫರ್ ಸಿಕ್ಕಿತ್ತು. ಅವರು ಎಲ್ಲರಿಗೂ ಕೇಳಿ ಇದು ಯಾರು ಅಂತ ತಿಳ್ಕೊಂಡು ತಂದು ತಂದು ಮುಟ್ಟಿಸಿದ್ರು. ಅವ್ರಿಗೆ ಭಾಳ ಧನ್ಯವಾದಗಳು ಸರ್. ಹುಬ್ಬಳ್ಳಿ ಫೋಟೋಗ್ರಾಫರ್ ಕಡೆಯಿಂದ ನಮ್ಗೆ ಸಿಕ್ತು. ಇದು ಪ್ರೆಸಿಡೆಂಟಿನ ಹೋಟೆಲ್ ಒಳಗೆ ಫಂಕ್ಷನ್ ಇದೆ. ಅದಕ್ಕೆ ಧನ್ಯವಾದಗಳು ಫೋಟೋಗ್ರಾಫರ್, ಧನ್ಯವಾದಗಳು.
ಪ್ರಾಮಾಣಿಕತೆಯಿಂದ ಹಿಂದಿರುಗಿಸಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳು.